Hi everyone, welcome back to my YouTube channel. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂದ್ಕೊಂಡು ಇವತ್ತಿನ ವಿಡಿಯೋ ನಾನು ಸ್ಟಾರ್ಟ್ ಮಾಡ್ತೀನಿ. ಆ, ಇವತ್ತು ನಾವು ನಮ್ಮ ಮನೆದೇವ್ರ ಜಾತ್ರೆಗೆ ಹೊಂಟೇವಿ. ಅದೆಲ್ಲೈತಂದ್ರೆ ರಾಣೆಬೆನ್ನೂರ್ನಾಗ. ನಮ್ಮ ಮನೆ ದೇವರ ಬೀರಲಿಂಗೇಶ್ವರ ಜಾತ್ರೆ ಇವತ್ತಿಂದ ಸ್ಟಾರ್ಟ್ ಆಗ್ತೈತಿ. ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ನೂಲಿನೊಳಗೆ ಮೊದಲು ಬರುವ ಶುಕ್ರವಾರದಿಂದ ಪ್ರಾರಂಭವಾಗಿ ಮಂಗಳವಾರಕ್ಕೆ ಕೊನೆಗೊಳ್ತೈತಿ. ಮತ್ತು ಇದು ಐದು ದಿನದ ಜಾತ್ರೆ. ಸೊ ಬರ್ರಿ, ನಿಮಗೂ ತೋರಿಸ್ತೀನಿ ಆ, ನಾವು ಜಾತ್ರೆ ಹೇಗೆಲ್ಲ ಮಾಡ್ತೀವಿ ಅಂತೇಳಿ. ನಾನೀಗ ಇದನ್ನು ಪಾರ್ಟ್ ಒನ್, ಪಾರ್ಟ್ ಟು ಆಗಿ ವಿಡಿಯೋ ಶೇರ್ ಮಾಡ್ತೀನಿ. ನಾವೀಗ ರಾಣೆಬೆನ್ನೂರಿಗೆ ಬಂದೀವಿ. ದೇವಸ್ಥಾನ ಕಡೆ ಹೊಂಟೇವಿ ನೋಡ್ರಿ. ನಾವು ಬರುಗುಟ್ಲೆ ಆಲ್ರೆಡಿ ಕತ್ಲಾಗಿತ್ತು.
ಸೊ ಸೊ ಎಲ್ಲಿ ಬಂದಿ?
ದೇವ್ರ ಗುಡಿ ಬಂದೇವಿ.
ಹಲೋ, ಅಲ್ಲೇನೋ ಈಶ್ವರನ್ ಮಾಡ್ಯಾರ.
ಹ ಹಾ, ಈಶ್ವರ್ ಮಾಡ್ಯಾರ. ಈ ಸಲ ಮಾಡ್ಯಾರ ನೋಡಿ, ಹೋದ್ ಸಲ ಇದ್ದಿದ್ದಿಲ್ಲ ಅದು. ಅಲ್ಲಿ ನೋಡು, ಹೂವಿದ ಅಲ್ಲಿ ನೋಡು, ಮಸ್ತ್ ಮಾಡ್ಯಾರಲ್ಲ. ಅವರೆಲ್ಲ ಬಂದ್ರಿಲ್ಲ ಬಾ.
ಇಲ್ಲಿ ಸೈಡ್ ಸೈಡಿಗೆ
ನೀವಿಲ್ಲೇ ನೋಡಾಕತ್ತಿರ್ಬೋದು, ಆ ಹರಕೆ ಕಟ್ಕೊಂಡಿರ್ತಾರಲ್ಲ ಅವರು ದೀಡ್ ನಮಸ್ಕಾರ ಹಾಕಕತ್ತಾರ. ಈಗ ನಾವು ದೇವಸ್ಥಾನದೊಳಗೆ ಬಂದೀವಿ. ಇವ ನೋಡ್ರಿ ನಮ್ಮ ಬೀರಪ್ಪಜ್ಜ, ನಮ್ಮ ಮನೆ ದೇವರು, ಭಂಡಾರದ ಒಡೆಯ. ಇಲ್ಲಿ ಇನ್ನೊಂದು ಸ್ಪೆಷಲ್ ಏನಂದ್ರೆ ಪ್ರತಿಯೊಬ್ಬರ ಹಣಿ ಮೇಲೂ ಭಂಡಾರ ಇರ್ತೈತಿ. ಆ ಭಂಡಾರ ಹಚ್ಕೋಕ ಒಂದು ಖುಷಿ. ಸೊ ನಮಗೂ ಭಾಳ ಇಷ್ಟ ಭಂಡಾರ ಹಚ್ಕೊಂಡು. ಪ್ರತಿದಿನವೂ ನಮ್ಮ ಮನೆಯೊಳಗೆ ನಾವು ಭಂಡಾರ ಹಚ್ಕೊಂಡೇ ಮುಂದಿನ ಕೆಲಸ ಮಾಡೋದು. ನಮ್ಮ ಬೀರಪ್ಪಜ್ಜಂದು ಅಷ್ಟು ಸತ್ಯ ನಡಿತೈತಿ. ಭಕ್ತಿಯಿಂದ ಬೇಡ್ಕೊಂಡ್ರೆ ಬೇಡಿದ್ದನ್ನು ಕರುಣಿಸುವ ನಮ್ಮ ಬೀರಲಿಂಗೇಶ್ವರ ಜಾತ್ರೆ ಒಳಗೆ ಹನಿಗೆ ಭಂಡಾರ ಹಚ್ಕೊಂಡು ಜಾತ್ರೆ ಮಾಡೋದೇ ಒಂದು ಖುಷಿ ಕಣ್ರಿ. ನೀವೀಗ ನೋಡಾತಿರ್ಬೋದು ಪ್ರತಿಯೊಬ್ಬರ ಹಣಿ ಮೇಲೂ ಭಂಡಾರ ಐತಿ.
ಮಾಡೇನ್.
ಸೊ ದರ್ಶನ ಎಲ್ಲ ಮುಗಿದ್ಮೇಲೆ ಸ್ವಲ್ಪ ಫೋಟೋ ಶೂಟ್ ಅಂತ ಇರ್ಬೇಕಲ್ವಾ, ಅದಕ್ಕೆ ಸ್ವಲ್ಪ ಫೋಟೋ ಎಲ್ಲ ಹೊಡೆಸ್ಕೊಂಡಿವಿ.
ನಾವು ಭಂಡಾರ ಹಚ್ಚಿಸ್ಕೊಂಡಿರ್ತೇವೆ. ಹಾ, ಕೊಡ್ತೇನೆ ನೋಡಿ ಈ ಕಡೆ ನಾ ಕೊಡ್ತೇನೆ ನೋಡ.
ಸೊ ನಾವೆಲ್ಲ ಬಂದೇವೀಗ.
ಆ, ರಾ- ಏ ಇಡಿ, ನಾ ಕೊಡ್ತೇನೆ ಇಡಿ, ರಾಣೆಬೆನ್ನೂರು ಅಂತ.
ನೀವಿಲ್ಲೇ ನೋಡಾಕತ್ತಿರ್ಬೋದು ಪ್ರತಿಯೊಬ್ಬರು ಹರಕೆ ಕಟ್ಕೊಂಡವರು ಮನೆ ಮನೆಗೆ ಕುರಿ ಕೊಟ್ಟು ಕಾಲ್ಗಂಟಿ ಮಾಡಿಸ್ತಾರ. ಇಲ್ಲಿ ಎಲ್ಲೆಲ್ಲೋ ಜನ ಬಂದು ಊಟ ಮಾಡ್ತಾರ. ನೋಡ್ರಿ ಎಷ್ಟು ದೊಡ್ಡ ದೊಡ್ಡ ಡಬರಿ ಒಳಗೆ ಅಡುಗೆ ಮಾಡಾಕತ್ತಾರ ಅಂಥೇಳಿ.
ಅಲ್ಲಿ ರೈಸ್ ಇಟ್ಟಾರನೆ.
ಹ್ಮ್.
ಈಗ ನಾವು ಗುಡಾರಕ್ಕೆ ಬಂದೀವಿ. ಗುಡಾರ ಅಂದ್ರೆ ಟೆಂಟ್ ಹೂಡಿರ್ತಾರ, ಅಲ್ಲಿ ದೊಡ್ಡ ದೊಡ್ಡ ಒಲೆ ಹೂಡಿರ್ತಾರ, ಅಲ್ಲೇ ಅಡುಗೆ ಮಾಡ್ತಾರ ಮೂರು ದಿವಸ. ನೋಡ್ರಿ, ಪ್ರತಿಯೊಬ್ಬರು ಟೆಂಟ್ ಹೂಡಿ ಹೆಂಗೆ ಅಡುಗೆ ಮಾಡತ್ತಾರ ಅಂತೇಳಿ.
ಅಲ್ಲಿ ಗುಡ್ಯಾಗ ಹೋಗ್ರಿ, ಗುಡ್ಯಾಗ ಗುಡ್ಯಾಗ ಕರೆ ಅಂತ ನೋಡಿ ಎಲ್ಲಾರ್ನು. ಹೋರಿ ಅಷ್ಟ್ರು ಜಲ್ದಿ ಹೋರಿ ಗುಡ್ಯಾಗ. ಹಾ ಹಾ ಗುಡ್ಯಾಗ.
ಇನ್ನೇನಲ್ಲಿ ಇದು ಕಾಣಲ್ಲ ನೋಡು, ದೇವ್ರದ್ದು ಇದನ್ನ ಹಾಕ್ತಾರಲ್ಲ ಮ್ಯಾಲ, ಕಾಲ್ಗಂಟೆ ಹಾಕಬೇಕಾರ ದೇವ್ರದ್ದು ದೀಪ ಗೀಪ ಹಚ್ತಾರಲ್ಲ,
ಹಾ ಹಾ ಹಾ
ಅದೇನೋ ಬರಲ್ಲ. ಆದ್ರೂ ಅದು ಅದು ಮಸ್ತ್ ಆಗೈತಿ.
ಹಾ ಅಲ್ಲಿಕ್ಕಿಂತ ದೊಡ್ಡ
ಇವ್ರು ಅದೊಂದು ಚಲೋ.
ಮಟ್ಟ ಇದಕ್ಕಾಯದು.
ಈಗ ನಾವು ದೇವರಿಗೆಲ್ಲ ಎಡೆ ಕೊಟ್ಟು ಬಂದಮೇಲೆ ಮತ್ತು ಪೂಜಾರಿಗೆ ಊಟ ಮಾಡಿಸಿದ ಮೇಲೆ ನಾವು ಊಟ ಮಾಡ್ತೀವಿ.
ಹ್ಮ್ ಅದಕ್ಕೆ ವಿಡಿಯೋ.
ನೋಡ್ರಿ, ಇದು ಅಕ್ಕಿ ಹುಗ್ಗಿ ಅಂಥೇಳಿ.
ಏನ್ ಮಾಡಿರಿ ಅತ್ತಿ? ಇದೇನು?
ಅಕ್ಕಿ ಹುಗ್ಗಿದು.
ಅಕ್ಕಿ ಹುಗ್ಗಿ.
ತಮ್ಮ ಓಟ್ ತಂಬ ಇಲ್ಲ ಓಟ ಎರಡು ಊಟ ಚೂರ ನೆಟ್ರ ಕಡೆ
ಅದ ಮಾಡತ್ತೀನಿ.
ಇಲ್ಲ, ಅಲ್ಲಿ ಮ್ಯಾಲೆ ಇಟ್ಕೊಂಡು. ಹಾ, ಇಲ್ಲ, ಅಲ್ಲಿ ಕುರಿ ಇದನ್ ಮಾಡಿ ನೀರು ಚೆಲ್ಲಿ.
ಇಲ್ಲ, ಮಳೆನೇ ಜಗ್
ಹಾ, ಅದಕ್ಕದ ನೀರ್ ಹರಿದು ಹಂಗಾಗೈತೆ ಅದು.
ಭಾರಿ ಮಳೆ. ಚಿಡು ಇಲ್ಲ. ನೆಟ್ ಬಿಡಲ್ಲ ಹಂಗ ಅದನ್ನ.
ಈ ಕಡೆ ಒಂದ್ ಹಿಂದ.
ಅಲ್ಲ, ಕೊಳ್ಳು ಕಟ್ಟಕ್ ಬಿಡೋದು.
ಓಕೆ, ಈಗ ಪೂಜಾರಿ ಅವ್ರು ಬಂದರು. ಅವ್ರದ್ದು ಕಾಲು ಮುಗಿದು ಬ ಹಣೆಗೆ ಭಂಡಾರ ಹಚ್ಕೊಂಡು ಆಮೇಲೆ ಅವರ ಊಟ ಆದಮೇಲೆ ನಾವು ಊಟ ಮಾಡೋದು. ಓಕೆ, ಈಗ ನಮ್ಮದು ಊಟ ಸ್ಟಾರ್ಟ್ ಆಗೈತಿ. ಈ ಥರ ಎಲ್ಲರೂ ಕುಂತ್ಕೊಂಡು ಊಟ ಮಾಡೋದ್ರಲ್ಲಿ ಮಜಾನೇ ಬೇರೆ ಅಲ್ವಾ? ಸೊ ನಿಮಗೂ ಏನು ಅನ್ನಿಸ್ತು ಅಂಥೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಓಕೆ, ಪಾರ್ಟ್ ಟು ಒಳಗೆ ನೆಕ್ಸ್ಟ್ ಡೇ ಏನಾಯ್ತಂತ ನಿಮ್ಗೆ ಮತ್ತು ಶೇರ್ ಮಾಡ್ತೀನಿ. Okay, bye, see you all.
ಇನ್ನೊಂದ್ ಸ್ವಲ್ಪ ಅಷ್ಟೇ ಬೇಕು.